ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to RachithaShivraj channel. ಇವತ್ತು ನಾನು Thambittu ಬಗ್ಗೆ ರೆಸಿಪಿ ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕು ಇಂಗ್ರೀಡಿಯೆಂಟ್ಸ್ ನೋಡೋಣ. ಗ್ಲಾಸ್ ಅಕ್ಕಿ, ಸೊಸೈಟಿ ಅಕ್ಕಿ ಅಂತಾರಲ್ಲ ಅದು, ಇಲ್ಲ ರೇಷನ್ ಅಕ್ಕಿ ಅಂತಲೂ ಕರೀತಾರೆ. ಇದನ್ನು 8 ಅವರ್ ನೀರಲ್ಲಿ ನೆನೆ ಹಾಕಿರಬೇಕು. ನೆನೆ ಹಾಕಿ ಸೋಸ್ಕೊಂಡು ಈ ಥರ ತೆಗೆದಿಟ್ಕೊಳ್ಳಿ. 50 ಗ್ರಾಮ್ ಕಡಲೆ ಬೀಜ ಈ ಥರ ರೋಸ್ಟ್ ಮಾಡಿಕೊಂಡು ಸಿಪ್ಪೆ ತೆಕ್ಕೊಂಡು ಇಟ್ಕೊಳ್ಳಿ. ನೋಡಿ, ಈ ಥರ ಕಲರ್ ಬಂದಿರಬೇಕು. 50 ಗ್ರಾಮ್ ಕಡಲೆ, ನೋಡಿ 50 ಗ್ರಾಮ್ ಕಡಲೆನೂ ತೆಗೆದಿಟ್ಕೊಳ್ಳಿ. 2 ಕೊಬ್ಬರಿ ತೊಗೊಂಡಿರೋದು ನಾನು, ಅದನ್ನು ಈ ಥರ ಕಟ್ ಮಾಡಿಟ್ಟು ತೊಗೊಂಡಿದ್ದೀನಿ 2 ಕೊಬ್ಬರಿ. ಇದು ಕಪ್ಪು ಬೆಲ್ಲ 3 ಅಚ್ಚು. ಕಪ್ಪು ಬೆಲ್ಲ ಬಿಳಿ ಬೆಲ್ಲಕ್ಕಿಂತ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ, ಮತ್ತು ಹೆಲ್ತಿಗೂ ಒಳ್ಳೆಯದು. 3 ಅಚ್ಚು ಸಣ್ಣ ಸಣ್ಣ ಬರುತ್ತೆ ಅಚ್ಚು, ಅದನ್ನು ಈ ಥರ ಪೌಡ್ರು ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇದು ಸ್ವಲ್ಪ. ಮತ್ತು ಪುಟ್ಟೆಳ್ಳು, ಎಳ್ಳು, ಕಪ್ಪು ಎಳ್ಳು ಅಂತ ಕರಿತೀವಿ ನಾವು. ಈ ಎಳ್ಳನ್ನು ತಗೊಂಡಿದ್ದೀನಿ ನಾನು. ಇದನ್ನು ರೋಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಎಳ್ಳನ್ನು ರೋಸ್ಟ್ ಮಾಡಿ ನೀಟಾಗಿ ತೆಗೆದಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ನೋಡಿ, ಏಲಕ್ಕಿ, 5 ಏಲಕ್ಕಿ ತಗೊಂಡಿರೋದು ನಾನು. 5 ತಗೊಳ್ಳಿ ಸಾಕು. ಈಗ ಮಾಡುವುದು ಹೇಗೆ ನೋಡೋಣ ಬನ್ನಿ. ಒಂದು ಚಿಕ್ಕ ಜಾರ್ ತಗೊಳ್ಳಿ. ಆ ಜಾರಿಗೆ ಸ್ವಲ್ಪ ಸ್ವಲ್ಪನೇ ಅಕ್ಕಿನ ಹಾಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಅಕ್ಕಿ ಹಿಂಗೆ ಹಾಕ್ಕೊಂಡು ಅದನ್ನು ಪೌಡ್ರು ಮಾಡ್ಕೊಬೇಕು. ಪೌಡ್ರು ಮಾಡಿ ಮೇಲೆ ಹೇಳ್ತೀನಿ ನೋಡಿ, ಈ ರೀತಿ ಬರಬೇಕು ಪೌಡ್ರು. ಈ ರೀತಿ ಪೌಡ್ರು ಬಂದಮೇಲೆ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಆ ಬೆಲ್ಲ ಹಾಕ್ಕೊಂಡು ಅದನ್ನೊಂದು ಸತಿ ಮಿಕ್ಸಿಲಿ ಗ್ರೈಂಡ್ ಮಾಡಿ ನೋಡಿ. ಗ್ರೈಂಡ್ ಮಾಡಾದ್ಮೇಲೆ ಹೇಗೆ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ಈ ರೀತಿ ಬರಬೇಕು ಅದು, ಹಿಂಗೆ ಅಂಟಂಟಾಗಿ ಹಿಂಗೆ ಬಂದಿದ್ದ ಒಂದು ಬಾಣಲಿಗೆ ಹಾಕ್ಕೊಳ್ಳಿ. ಈ ರೀತಿ ಬರುತ್ತೆ. ಆ ಬಾಣಲಿಗೆ ಸ್ವಲ್ಪ ಪುಟ್ಟೆಳ್ಳು, ಕಡಲೆ, ನೀವೇನೇನು ತೊಗೊಂಡಿದ್ರೆ ಅದು ಹಾಕಿ, ಕೊಬ್ಬರಿ, ಕಡಲೆ ಬೀಜ ಎಲ್ಲನೂ ಹಾಕಿ. ಇದನ್ನು ಏಲಕ್ಕಿ ಪೌಡ್ರು ನಾನು ಅಕ್ಕಿ ಜೊತೆನೇ ಹಾಕ್ಬಿಟ್ಟಿದ್ದೀನಿ. ಅಕ್ಕಿ ಜೊತೆನೇ ಹಾಕಿ ಪೌಡ್ರು ಮಾಡ್ಕೊಂಡಿದ್ದೆ ಒಂದು 5. ಈ ಥರ ನೀಟಾಗಿ ಮಿಕ್ಸಾಗಿ ಕಟ್ಟಿ, ಉಂಡೆ ಉಂಡೆಯಾಗಿ ಕಟ್ಟಿ, ಈ ಥರ ಈ ರೀತಿ ಕಟ್ಟಿ. ಹಿಂಗೆ ತುಂಬ ಆಗುತ್ತೆ, ಬಟ್ ನಾನು ವೀಡಿಯೋಗೋಸ್ಕರ ಐದೇ ಐದನ್ನ ತೆಗೆದು ಇಟ್ಟಿದ್ದೀನಿ, ನೋಡ್ಬೋದು. ಇದು ಇವತ್ತಿನ ತಂಬಿಟ್ಟಿನ ರೆಸಿಪಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.